ಅಟ್ಟ ಅಡಿಗೆ ಅಕ್ಷಯವಾಗ್ಲಿ, ಲಕ್ಷ ಮಂದಿಗೆ ಭೋಜನವಾಗ್ಲಿ.
ಬಾಲಚಂದ್ರಾಮಃ ಕುಮಾರ ಗುರುವೇ ನಮಃ. ಮೂಷಿಕವಾಹನಾಮಃ ಸರ್ವಸಿದ್ಧಿಪ್ರದಾಯಕಮಃ. ಮಂಗಳಾಯ ವಾಸ್ತುಪ್ರಚೋದಯ ಸ್ವಾಹ. ಪುರುಷಾಯ ಸರ್ವಮಂಗಳಾಯ ವಾಸ್ತುಪ್ರಚೋದಯ ಸ್ವಾಹ. ಪುರುಷಾಯ ಸರ್ವಮಂಗಳಾಯ ವಾಸ್ತುಪ್ರಚೋದಯ ಸ್ವಾಹ. ಪುರುಷಾಯ ಸರ್ವಮಂಗಳಾಯ ವಾಸ್ತುಪ್ರಚೋದಯ ಸ್ವಾಹ. ಪುರುಷಾಯ ಸರ್ವಮಂಗಳಾಯ ವಾಸ್ತುಪ್ರಚೋದಯ.
ಲಕ್ಷ್ಮೀಪತಿಯೇ ಸತಿ ಸಮೇತ ತಳವೂರ್ಲಿ, ಇಲ್ಲೇ ತಳವೂರ್ಲಿ. ಅಂದದ ಮನೆಯ ಚೆಂದದ ಮನೆಯ, ಅಂದದ ಮನೆಯ ಚೆಂದದ ಮನೆಯ ನಂದನ ಮಾಡೇ ಓಲಕುಮಿ, ನಂದನ ಮಾಡೇ ಓಲಕುಮಿ. ಅಂದದ ಮನೆಯ ಚೆಂದದ ಮನೆಯ ನಂದನ ಮಾಡೇ ಓಲಕುಮಿ, ನಂದನ ಮಾಡೇ ಓಲಕುಮಿ. ಬೆಳಕಿಗೂ ಇಲ್ಲಿ ಬಾಗಿಲಿದೆ, ದ್ಯಾವರಿಗೂನು ಕ್ವಾಣೆ ಇದೆ, ಗಂಗೆಗೂ ಮಣ್ಣ ಗಡಿಗೆ ಇದೆ, ಬೆಂಕಿಗೂ ಬೆಚ್ಚನೆ ಗೂಡಿದೆ. ಮನಸ್ಸಿದ್ದ ಹಾಗೆ ಮನೆಯಂತೆ, ನಗುವಿದ್ದ ಮನೆಗೆ ಎಲ್ಲೋ ಚಿಂತೆ.
ಮಹಾವಿಷ್ಣು ಪರಾಗ್ನೇಯ ಪ್ರವರ್ತ ಮಾನಸ್ಯ ಅದ್ಯ ಬ್ರಹ್ಮಣಃ ದ್ವಿತೀಯ ಪ್ರಹಾರ್ಧೆ ಶಿಶಿರ ಋತು ಮಾಘಮಾಸೆ ಶುಕ್ಲಪಕ್ಷೆ ದಶಮ್ಯಾಂ ವಾಸರಃ ಶುಭಯೋಗ ಶುಭಕರಣ ಏವಂ ಗಣ ವಿಶೇಷ ದೃಷ್ಟಿದೋಷ ಪರಿಹಾರಾರ್ಥಂ ಅಪಮೃತ್ಯು ಘೋರ ಮೃತ್ಯು ಪೈಶಾಚ ಮೃತ್ಯು ವಾಹನ ಮೃತ್ಯು ಜಲ ಮೃತ್ಯು ಸರ್ವವಿಧ ಮೃತ್ಯುದೋಷ ಪರಿಹಾರಾರ್ಥಂ ಮಮ ನೂತನ
ಮಹಾವಿಷ್ಣು ಪರಾಗ್ನೇಯ ಪ್ರವರ್ತ ಮಾನಸ್ಯ ಅದ್ಯ ಬ್ರಹ್ಮಣಃ ದ್ವಿತೀಯ ಪ್ರಹಾರ್ಧೆ ಶಿಶಿರ ಋತು ಮಾಘಮಾಸೆ ಶುಕ್ಲಪಕ್ಷೆ ದಶಮ್ಯಾಂ ಶುಭಯೋಗ ಶುಭಕರಣ ಏವಂ ಗಣ ಸರ್ವ ದೃಷ್ಟಿದೋಷ ಪರಿಹಾರಾರ್ಥಂ ಅಪಮೃತ್ಯು ಘೋರ ಮೃತ್ಯು ಪೈಶಾಚ ಮೃತ್ಯು ವಾಹನ ಮೃತ್ಯು ಜಲ ಮೃತ್ಯು ಸರ್ವವಿಧ ಮೃತ್ಯುದೋಷ
ನೂತನ
ಗೃಹ ನಿರ್ಮಾಣ ಸಮಯೇ ಶಿಲಾಖಂಡನ ವೃಕ್ಷಖಂಡನ ಭೂಖಂಡನ.
ನಿರ್ಮಾಣ ಶಿಲಾಖಂಡನ ಓಂ ಗಂ ಗಣಪತಯೇ ಸ್ವಾಹಾ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಂ ಜ್ಯೇಷ್ಠರಾಜಂ ಬ್ರಹ್ಮಣ ಬ್ರಹ್ಮಣಸ್ಪದಾನ ಶೃಣ್ವನ್ನೋತವೀರಸೀದನಂ ಸ್ವಾಹಾ.
ಓಂ ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣ. ನಾರಾಯಣಾಯ ಸ್ವಾಹಾ. ಅಸ್ಮಿನ್ ಹೋಮಕರ್ಮಣಿ ಸರ್ವಜೀನ ಅತಿರಿಕ್ತ ದೋಷ ಪ್ರಾಯಶ್ಚಿತ್ತಾರ್ಥಂ. ಕೊಡಿ ಕೊಡಿ, ಬಟ್ಲು ಕೊಡಿ, ಬಟ್ಲು ಕೊಡಿ, ಎಲ್ಲರೂ ಕೊಡು. ಹಾ ಹೇಳಿ. ಓಂ ಭಗವತೋ ಬಲೇನ ಭಗವತೋ ವೀರ್ಯೇಣ ಭಗವತಃ ತೇಜಸ ಭಗವತಃ ಕರ್ಮಣ ಭಗವತಃ ಕರ್ಮ ಕರಿಷ್ಯಾಮಿ. ತೇಜೋಸಿ ದೇವೋ ವತ್ಸವಿದೋತ್ಪುನಾತಿಂ ತ್ವಚ್ಛಿದ್ರೇಣ ಪವಿತ್ರೇಣ ವಸೋ ಸೂರ್ಯಸ್ಯ ರಶ್ಮಿಭಿಃ ಆಜ್ಯೇನಾಸ್ತಪಯಸು. ಶುಕ್ರಮಸಿ ಜ್ಯೋತಿರ ಪದ್ಮಾಸನಾಯೈ ನಮಃ, ಸೋಮಾಯೈ ನಮಃ, ಚಂಡಿಕಾಯೈ ನಮಃ, ಅನಗಾಯೈ ನಮಃ, ರಮಾಯೈ ನಮಃ, ಪೀತಾಂಬರಧಾರಿಣ್ಯೈ ನಮಃ, ದಿವ್ಯಗಂಧಾಲೇಪನಾಯೈ ನಮಃ. ಪೌರಾಣಿಕೋತ್ತಮರಾದ ಸೂತ ಮಹರ್ಷಿಯ ಕುರಿತು ಎಲೆ ಮುನಿವರರೇ, ಯಾವ ವ್ರತ ಆಚರಣೆ ಅಥವಾ ಯಾವ ತಪಸ್ಸಿನಿಂದ ಅಭೀಷ್ಟ ಸಿದ್ಧಿಯನ್ನು ಹೊಂದಬಹುದು ಎಂದು ಪ್ರಾರ್ಥಿಸಿದರು. ಸೂತರು ಶೌನಕದನ್ನು ಕುರಿತು ಹೇಳುವರು. ಸಕಲ ಲೋಕ ಸಂಚಾರಗಳಾದ ನಾರದರು ಒಮ್ಮೆ ಸಮಸ್ತ ಲೋಕಗಳನ್ನು ಸುತ್ತುತ್ತಾ ಭೂಲೋಕಕ್ಕೆ ಬರಲು ಅಲ್ಲಿ ನಾನಾ ವಿಧವಾದ ಕಷ್ಟಗಳಿಂದ ಕೂಡಿದಂತಹ ಮಾನವರು ತಮ್ಮ ತಮ್ಮ ಪೂರ್ವಾರ್ಜಿತ ಕರ್ಮಫಲಗಳಿಂದ ಕಷ್ಟಗಳನ್ನು ಪಡುತ್ತಿರುವುದನ್ನು ಕಂಡು ಇವರ ಎಲ್ಲಾ ಕಷ್ಟಗಳ ಪರಿಹಾರಕ್ಕಾಗಿ ಯೋಚಿಸುತ್ತಾ ವೈಕುಂಠದಲ್ಲಿದ್ದರು. ಅಲ್ಲಿ ಶ್ರೀ ಮಹಾವಿಷ್ಣುವು ಶುಭ್ರ ವರ್ಣವುಳ್ಳವನಾಗಿ ನಾಲ್ಕು ಕೈಗಳಲ್ಲಿ ಶಂಖ, ಚಕ್ರ, ಗದಾ, ಪದ್ಮವನ್ನು ಧರಿಸಿದ ಲಕ್ಷ್ಮೀಪತಿಯನ್ನು ಕಂಡು ಸಾಷ್ಟಾಂಗ ಪ್ರಣಾಮವನ್ನು ಮಾಡಿ ಮಹಾವಿಷ್ಣುವಿನ ಕುರಿತು ನಾರದರು, ಸರ್ವಲೋಕಪಾಲಕನಾದ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ಮಹಾವಿಷ್ಣುವೇ, ಭಕ್ತರ ಸಂಕಷ್ಟವನ್ನ ಪರಿಹರಿಸುವ ಸ್ವಾಮಿಯೇ, ನಿನಗೆ ನಮಸ್ಕಾರವೆನ್ನಲು ಜಗದೊಡೆಯನಾದ ಮಹಾವಿಷ್ಣುವು, ಎಲೆ ಮಗುವೆ, ನಿನ್ನ ಮನಸ್ಸಿನಲ್ಲಿರುವ ಸಂಶಯವೇನೆಂದು ಕೇಳಲು ನಾರದರು ಸ್ವಾಮಿಯ ಕುರಿತು, ಭೂಲೋಕದಲ್ಲಿ ಹುಟ್ಟಿದ ಸಕಲ ಮಾನವರು ತುಂಬಾ ಕಷ್ಟಗಳನ್ನು ಪಡುತ್ತಿರುವರು. ಅವರ ಕಷ್ಟಗಳು ಅತ್ಯಂತ ಸುಲಭವಾಗಿ ಪರಿಹಾರವಾಗುವ ಮಾರ್ಗವನ್ನ ಕೃಪೆಯಿಂದ ತಿಳಿಸಬೇಕೆಂದು ಕೋರಿದರು. ಆಗ ಜಗದೊಡೆಯನಾದ ಶ್ರೀಹರಿಯು ನಾರದನ ಕುರಿತು ಎಲೆ ಹೇಳುವರು, ನಾರದ, ನನಗೆ ನಿನ್ನಲ್ಲಿರುವ ವಾತ್ಸಲ್ಯದಿಂದ ಒಂದು ಪರಿಹಾರ ಮಾರ್ಗವನ್ನು ತಿಳಿಸುವೆನು ಕೇಳು. ಇದು ಸ್ವರ್ಗ ಮರ್ತ್ಯ ಲೋಕಗಳಿಗೂ ದುರ್ಲಭ್ಯವಾದ ಕಾಮ, ಕ್ರೋಧ, ಮದ, ಮಾತ್ಸರ್ಯ, ಮೋಹ, ಲೋಭಾದಿ ಅಜ್ಞಾನದ ಮುಕ್ತರಾಗುವ ಇಹದಲ್ಲಿ ಸೌಖ್ಯವನ್ನ ಪರದಲ್ಲಿ ಮುಕ್ತಿಯನ್ನು ಕೊಡುವ ವ್ರತೊಂದಿದೆ. ಅದಾವುದೆಂದರೆ ಶ್ರೀ ಸತ್ಯನಾರಾಯಣ ಸ್ವಾಮಿ ಎಂದು ಕರೆಯಲ್ಪಡುವ ಸತ್ಯವೇ ಭಗವಂತನೆಂದು ಆರಾಧಿಸುವ ವ್ರತ ಎಂದು ಹೇಳಿದರು. ಇದನ್ನು ಕೇಳಿದ ನಾರದರು ವಿಷ್ಣುವು ನಾರದರನ್ನು ಕುರಿತು, ಎಲೆ ಮಗುವೆ, ಪೂರ್ವದಲ್ಲಿ ನೀನು ಕೇಳದಂತೆ ವ್ರತವು ಯಾರಿಂದ ಆಚರಿಸಲ್ಪಟ್ಟಿತೋ ಅದನ್ನು ಹೇಳುವೆನು ಕೇಳು. ಕಾಶಿ ಕ್ಷೇತ್ರದಲ್ಲಿ ಒಬ್ಬ ಬ್ರಾಹ್ಮಣನು ಹಲವು ದಿನಗಳಿಂದ ಹಸಿವು ಬಾಯಾರಿಕೆಗಳಿಂದ ಬಳಲುತ್ತಿದ್ದನು. ಆತನ ಕಷ್ಟವನ್ನು ನೋಡಿದ ದೀನಪಾಲಕನಾದ ಶ್ರೀಹರಿಯು ಬ್ರಾಹ್ಮಣ ರೂಪದಲ್ಲಿ ಬಂದು ಏಕಯ್ಯ ಹೀಗೆ ದುಃಖಿಸುತ್ತಿರುವೆ ಎಂದು ಕೇಳಲು ಆ ಬ್ರಾಹ್ಮಣನು ತನ್ನ ಎಲ್ಲಾ ಕಷ್ಟಗಳನ್ನು ಹೇಳಿಕೊಳ್ಳಲು ಕರುಣಾಮಯನಾದ ಭಗವಂತನು ಆತನಿಗೆ ಶ್ರೀ ಸತ್ಯನಾರಾಯಣ ಸ್ವಾಮಿ ಎಂದು ಕರೆಯಲ್ಪಡುವ ವಿಷ್ಣುವು ನಿನ್ನ ಎಲ್ಲಾ ಇಷ್ಟಾರ್ಥಗಳನ್ನು ನೆರವೇರಿಸುವನು ಎಂದು ಹೇಳಿ ಬ್ರಾಹ್ಮಣನಿಗೆ ಶ್ರೀ ಸತ್ಯನಾರಾಯಣ ಸ್ವಾಮಿಯ ವ್ರತವನ್ನು ಆಚರಿಸಲು ಉಪದೇಶಿಸಿದನು. ನಂತರ ಬ್ರಾಹ್ಮಣನು ಸತ್ಯ ಹಾಗೂ ಧರ್ಮನಿಷ್ಠನಾಗಿ ವ್ರತವನ್ನು ಆಚರಿಸಲು ಸಕಲ ವಿಧವಾದ ಭೋಗ ಭಾಗ್ಯಗಳನ್ನು ಹೊಂದಿ ಸಕಲ ಪಾಪಗಳಿಂದ ಮುಕ್ತಿಯನ್ನು ಪಡೆದು ಕೊನೆಯಲ್ಲಿ ಸತ್ಯಲೋಕವನ್ನು ಪಡೆದು ಹೊಂದಿದನು ಎಂದು ಸೂತರು ಶೌನಕಾದಿಗೆ ಹೇಳಲು ಶೌನ ಸದಾ ಸಂಮೋಹನಾಯಾಸ್ತು. ಆಪದ್ಬಾಂಧವನಾಥ ರಕ್ಷಕ ಗೋವಿಂದ, ಪುರಾಣ ಪುರುಷ ಗೋವಿಂದ, ಸತ್ಯನಾರಾಯಣ ಸ್ವಾಮಿ ದೇವತಾ ಪಾದವೇ ಗತಿ ಗೋವಿಂದ. ಆಗಿದೆ ಹರಿನಾಮದ ಮಂತ್ರವೇ ತುಂಬಿದೆ, ಎಂದೆಂದು ಸ್ಥಿರವಾಗಿ ನೀನಿಲ್ಲಿರೋ, ನಮ್ಮಲ್ಲಿ ಒಂದಾಗಿ ಉಸಿರಾಗಿರೋ. ಕಾಪ ನಿಧಾನ ನಿಧಾನ ನಿಧಾನ.
ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ,
ನಂಬೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀನಾರಾಯಣ, ನಾರಾಯಣ ಸತ್ಯನಾರಾಯಣ. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ಏ ಮನೆಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ. ಕಾಪಾಡು ನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ.
ಶ್ರೀ ಸತ್ಯ
ಪನ್ನೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀಯನ್ನ ಕಾಪಾಡಿದೆ. ಪನ್ನೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀಯನ್ನ ಕಾಪಾಡಿದೆ.
ಬರಿದಾದ ಮಡಿಲನ್ನು ನೀ ತುಂಬಿದೆ, ನಾ ಕಾಣದ ಆನಂದ ನೀ ನೀಡಿದೆ. ಕಾಪಾಡು ಶ್ರೀ ಸತ್ಯನಾರಾಯಣ. ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ಸತ್ಯನಾರಾಯಣ.
ಚೆನ್ನಾಗಿರೋದು ಹೇಳಿ ಹಾಡು.
ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮಿ ಬಾರಮ್ಮ, ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮಿ ಬಾರಮ್ಮ, ಮನವನ್ನು ಬೆಳಗಲು ಸಿರಿದೇವಿಯೇ. ಲಕ್ಷ್ಮೀ ಬಾರಮ್ಮ ಭಾಗ್ಯಲಕ್ಷ್ಮಿ ಬಾರಮ್ಮ, ಬೆಳಗಲು ಸಿರಿದೇವಿಯೇ.
ವೀರ್ಯೇಣ ಭಗವತಃ ತೇಜಸಾ ಭಗವತಃ ಕರ್ಮಣ ಭಗವತಃ ಕರ್ಮ ಕರಿಷ್ಯಾಮಿ. ಭಗವಾನ್ ಪವಿತ್ರಂ ವಾಸುದೇವಂ ಪವಿತ್ರಂ ತ್ವತ್ಪಾದೋ ಪವಿತ್ರಂ ತ್ವತ್ಪಾದೋದಕಂ ಪವಿತ್ರಂ. ಓಂ ತತ್ಸತ್. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ಶ್ರೀಮನ್ ನಾರಾಯಣ ಇತಿ ಸಮರ್ಪಯಾಮಿ. ನಾರಾಯಣ ಅಖಿಲ ಗುರು ಭಗವನ್ ನಮಸ್ತೆ, ಭಗವನ್ ನಮಸ್ತೆ. ಸರ್ವಂ ಶ್ರೀ ಮಹಾಗಣಪತಿ ದೇವತಾ ಆದಿತ್ಯಾದಿ ನವಗ್ರಹ ದೇವತಾ ಮಹಾಮೃತ್ಯುಂಜಯ ದೇವತಾ ಶ್ರೀ ರಾಘವೇಂದ್ರ ಸ್ವಾಮಿ ದೇವತಾ ಪಂಚಮುಖಿ ಆಂಜನೇಯ ಸ್ವಾಮಿ ದೇವತಾ ಮಹಾಲಕ್ಷ್ಮಿ ಸಮೇತ ಶ್ರೀ ವೀರ ವೆಂಕಟ ಸತ್ಯನಾರಾಯಣ ಸ್ವಾಮಿ ದೇವತಾ ಮಮ ಕುಲದೇವತಾ ಆವಾಹಿತ ಸರ್ವ ದೇವತಾ ಪಾದಾರವಿಂದ ಅರ್ಪಣಮಸ್ತು.
ಆವಾಹಿತ ಸರ್ವ ದೇವತಾ ಪಾದಾರವಿಂದ ಅರ್ಪಣಮಸ್ತು.
ಎಲ್ಲರೂ.
ಚೆಂದದ ಮನೆಯ ಅಂದದ ಮನೆಯ ಚೆಂದದ ಮನೆಯ ನಂದನ ಮಾಡೇ ಓಲಕುಮಿ, ನಂದನ ಮಾಡೇ ಓಲಕುಮಿ. ಅಂದದ ಮನೆಯ ಚೆಂದದ ಮನೆಯ ನಂದನ ಮಾಡೇ ಓಲಕುಮಿ, ನಂದನ ಮಾಡೇ ಓಲಕುಮಿ. ಬೆಳಕಿಗೂ ಇಲ್ಲಿ ಬಾಗಿಲಿದೆ, ದ್ಯಾವರಿಗೂನು ಕ್ವಾಣೆ ಇದೆ, ಗಂಗೆಗೂ ಮಣ್ಣು.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.